ನಿಮಗೆ ತಾಕತ್ತಿದ್ರೆ ಇಲ್ಲಿರ್ತಕ್ಕಂಥ ಟೆರಾಫಾರಮನ್ನು ನಿಲ್ಲಿಸಿ ಸಾವಿರಾರು ಎಕರೆ ಜಮೀನಿಗೆ ಪರಿಸರ ಮಾಲಿನ್ಯದಿಂದ ಹಾಳಾಗ್ತಿದೆಯಲ್ಲ, ಅವ್ರ ಬಗ್ಗೆ ಮಾತನಾಡಲಿಕ್ಕೆ ನಿಮಗೆ ತಾಕತ್ತಿಲ್ಲ, ನಿಮಗೆ ತಾಕತ್ತಿಲ್ಲ. ಕೈಗಾರಿಕಾ ಪ್ರದೇಶದಲ್ಲಿ ಸಾವಿರಾರು ದೊಡ್ಡ ದೊಡ್ಡ ಕಾರ್ಖಾನೆಗಳು ಇವತ್ತು ವಿಷವನ್ನ ಕೆರೆಗಳಿಗೆ ಬಿಡ್ತಾ ಇದ್ದಾವೆ. ಅವರನ್ನ ಎದುರಿಸುವಂತ ತಾಕತ್ತು ನಿಮಗೆ. ಕೆಲವು ಜನ ಬಾಡಿಗೆ ಜಾಗದಲ್ಲಿ ಶೆಡ್ಗಳು ಹಾಕೊಂಡು ತಮ್ಮ ಜೀವನೋಪಾಯಕ್ಕಾಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅವ್ರ ಮೇಲೆ ಬಂದು ದೌರ್ಜನ್ಯ ಮಾಡ್ತಿರಲ್ಲ, ನಿಮಗೇನಾದ್ರೂ ಮಾನವೀಯತೆ ಇದೆಯಾ ಅಂತೇಳಿ ನಾವು ಇವತ್ತು ಕೇಳಬೇಕಾಗಿದೆ. ಪರಿಸರ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬಣ್ಣದ ಘಟಕಗಳನ್ನು ಧ್ವಂಸ ಮಾಡುತ್ತಿರುವ ಪರಿಸರ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬಣ್ಣದ ಘಟಕಗಳನ್ನು ಧ್ವಂಸ ಮಾಡುತ್ತಿರುವ ಪರಿಸರ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಎಲ್ಲ ನೇಕಾರ ಬಂಧುಗಳೇ ಹಾಗೂ ವಿವಿಧ ಸಂಘಟನೆಗಳ ಮುಖಂಡರೇ ಹಾಗೂ ಪೊಲೀಸ್ ಅಧಿಕಾರಿಗಳೇ ಮತ್ತು ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳೇ, ಈ ಹೋರಾಟವನ್ನು ಬೆಂಬಲಿಸಿ ನೇಕಾರ ಸೇವಾ ಸಂಘದ ಅಧ್ಯಕ್ಷರಾದಂಥ ವೇಣುಗೋಪಾಲ್ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಸಂಘಟನೆಗಳಿಂದನೂ ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಭಾಳ ಮುಖ್ಯವಾಗಿ ಇವತ್ತು ನೇಯ್ಗೆ ಉದ್ಯಮಕ್ಕೆ ಕಾಲ ಕಾಲಕ್ಕೆ ಒಂದಲ್ಲ ಒಂದು ಬಿಕ್ಕಟ್ಟು ನಮ್ಮ ಮೇಲೆ ಎರಗ್ತಾ ಇದೆ. ಎಷ್ಟು ದಿವಸ ಸರ್ಕಾರದ ಜೊತೆ ಕಿತ್ತಾಡಿ ಹಲವಾರು ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳೋದ್ರಲ್ಲಿ ನಾವು ಒಂದಷ್ಟು ಈಡೇರಿಸ್ಕೊಂಡು ಸ್ವಲ್ಪ ಸಮಾಧಾನದಿಂದ ಇರುವಂಥ ಸಂದರ್ಭದಲ್ಲೇ ಇವತ್ತು ಪರಿಸರದ ಹೆಸರೇಳಿ ಇವತ್ತು ಈ ಉದ್ಯಮಕ್ಕೆ ಕುತ್ತನ್ನು ತರ್ತಕ್ಕಂಥ ಒಂದು ವ್ಯವಸ್ಥಿತ ಪಿತೂರಿ ನಡೀತಾ ಇದೆ. ಏನಪ್ಪ ಅಂದರೆ, ಇವತ್ತು ಬಟ್ಟೆ ನೇಯಲಿಕ್ಕೆ ಬೇಕಾಗಿರ್ತಕ್ಕಂಥ ಕಚ್ಚಾ ಮಾಲಿಗೆ ಬಣ್ಣ ಹಾಕ್ತಕ್ಕಂಥ ಬಣ್ಣದ ಘಟಕಗಳಿಂದ ಹರಿತಕ್ಕಂಥ ನೀರು ಕೆರೆ ಕುಂಟೆಗಳಿಗೆ ಹೋಗಿ ಪರಿಸರ ಮಾಲಿನ್ಯ ದೊಡ್ಡ ಮಟ್ಟದಲ್ಲಿ ಹಾಳಾಗ್ತಾ ಇದೆ ಅಂತೇಳಿ ಕೆಲವು ಪರಿಸರವಾದಿಗಳು ಪರಿಸರ ಮಾಲಿನ್ಯ ನಿಯಂತ್ರಣಕ್ಕೆ ಪದೇ ಪದೇ ಕಂಪ್ಲೇಂಟನ್ನು, ದೂರನ್ನು ಕೊಡೋದ್ರ ಮೂಲಕ ಇವತ್ತು ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿಗಳ ಮೇಲೆ ಒತ್ತಡ ತಂದು ಈ ಬಣ್ಣದ ಘಟಕಗಳ ಮೇಲೆ ನೋಟಿಸ್ಗಳನ್ನು ನೀಡಿ ಬಂದ್ ಮಾಡಬೇಕು ಅಂತ ಹೇಳಿ ಇವತ್ತು ಎಚ್ಚರಿಕೆಯನ್ನು ಕೊಡ್ತಿರ್ತಕ್ಕಂಥದ್ದು ಕಳೆದ 4 ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೇವೆ. ಇತ್ತೀಚೆಗೆ ಇದುವರೆಗೂ ಇದ್ದಂಥ ಎಲ್ಲ ಅಧಿಕಾರಿಗಳು ಕೂಡ ನೋಟಿಸ್ಗಳನ್ನು ಕೊಡೋದಕ್ಕೆ ಸೀಮಿತವಾಗಿ ಇಟ್ಕೊಂಡಿದ್ರು. ಬಣ್ಣ ಘಟಕಗಳಿಗೆ ಹೋಗಿ ಈಗೆಲ್ಲ ಈಗ ಮಾಡ್ಕೊಳ್ಳಿ ಅಪ್ಪ ಅಂತ ಹೇಳುವಂಥ ಸ್ಥಿತಿಯಲ್ಲಿ ನಡ್ಕೊಂಡು ಬಂದರು. ಆದರೆ ಇತ್ತೀಚೆಗೆ ಹೊಸದಾಗಿ ಬಂದಿರತಕ್ಕಂಥ ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿಗಳಾದಂಥ ಶಿವಕುಮಾರ್ ಅವರು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಆ ಘಟಕದ ಜಾಗದ ಮಾಲೀಕರ ಮೇಲೆ ಒತ್ತಡ ತಂದು ಇವತ್ತು ಲಿಂಗರಾಜು ಅಂತಕ್ಕಂಥವ್ರು ಮೇಘಾಂಜಲಿ ಛತ್ರದ ಊರಾಚೆ ಲಿಂಗರಾಜು ಅಂತಕ್ಕಂಥವ್ರ ಫ್ಯಾಕ್ಟ್ರಿಯನ್ನು ಇನ್ನೂ 3 ತಿಂಗಳಾಗಿದೆ. ದತ್ತಾತ್ರೇಯ ಚೌಲ್ಟ್ರಿ ಜಾಗದಲ್ಲಿ ಅವರೆಲ್ಲರೂ ಕೂಡ ಬಣ್ಣ ಮಾಡ್ತಾಯಿದ್ರು. ದತ್ತಾತ್ರೇಯ ಚೌಲ್ಟ್ರಿ ಮಾರಾಟ ಆದ ನಂತರ ಆ ಜಾಗನ ಬೇರೆ ಕಡೆ ಜಾಗ ಹುಡ್ಕೊಂಡೋಗಿ ಮೇಘಾಂಜಲಿ ಛತ್ರದ ಆಚೆ ಎಸ್ ಪ್ರಕಾಶ್ ಅವರ ತೋಟದಲ್ಲಿ 3 ತಿಂಗಳಿಂದ ಒಂದು ಫ್ಯಾಕ್ಟ್ರಿಯನ್ನು ಅವರು ರೆಡಿ ಮಾಡಿಕೊಂಡು ಬಣ್ಣ ಮಾಡ್ತಿರ್ಬೇಕಾದ್ರೆ ಅವರು ಯಾವುದೇ ಕಾಲುವೆಗೂ ನೀರು ಬಿಟ್ಟಿಲ್ಲ, ಯಾವುದೇ ಕೆರೆಗೂ ನೀರು ಬಿಟ್ಟಿಲ್ಲ. ಅವರು ಅವ್ರದೇ ಜಾಗದಲ್ಲಿ ಗುಂಡಿ ತೆಗೆದು ಆ ಗುಂಡಿಗೆ ಪೇಪರ್ ಹಾಕ್ಕೊಂಡು ಅದರ ಮೇಲೆ ಬಿಟ್ಟು ಆ ನೀರನ್ನು ವಿಲೇವಾರಿ ಮಾಡ್ತಿದ್ರೂ ಕೂಡ ಪರಿಸರ ಮಾಲಿನ್ಯ ಹೊಸದಾಗಿ ಬಂದಿರತಕ್ಕಂಥ ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿಗಳು ಆ ಜಾಗದ ಮಾಲೀಕರನ್ನು ಕರೆಸಿ ನಾಳೆ 10 ಗಂಟೆ ಒಳಗಡೆ ನೀನು ಈ ಜಾಗವನ್ನು ಖಾಲಿ ಮಾಡಿ ನಮಗೆ ಧ್ವಂಸ ಮಾಡಿರ್ತಕ್ಕಂಥ ಫೋಟೋ ಕೊಡಲಿಲ್ಲ ಅಂತ ಹೇಳಿದರೆ ನಿನ್ನ ಮೇಲೆ FIR ಅನ್ನು ಹಾಕಿ ನಿನ್ನ ಜಮೀನನ್ನು ಅಕ್ವೈರ್ ಮಾಡ್ಕೊಳ್ತೀವಿ ಅಂತೇಳಿ ಭಯ ಹಿಡಿಸಿ ಆ ಮಾಲೀಕರಿಂದ ಇವತ್ತು ಅವರ 3 ಲಕ್ಷ ರೂಪಾಯಿ ಖರ್ಚು ಮಾಡಿ ಬಾನೆಗಳು ಹಾಕ್ಕೊಂಡಿದ್ದಂಥದ್ದನ್ನೆಲ್ಲ ಕೂಡ JCB ಮೂಲಕ ಧ್ವಂಸ ಮಾಡಿಸಿರ್ತಕ್ಕಂಥ ಉದಾಹರಣೆ ಇವತ್ತು ಹೊಸದಾಗಿ ಬಂದಿರತಕ್ಕಂಥ ಶಿವಕುಮಾರ್ ಅವರಿಗೆ ಸಲ್ಲಬೇಕು. ಇವತ್ತು ನಾವು ಅವರಿಗೆ ಸನ್ಮಾನ ಮಾಡಬೇಕು. ಯಾಕೆಂದರೆ ಸರ್ಕಾರದ ಕಾನೂನನ್ನು ಭಾಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಿದ್ದಾರೆ. ನಾನು ಅವರನ್ನು ಕೇಳಲಿಕ್ಕೆ ಬಯಸ್ತೇನೆ, ಶಿವಕುಮಾರ್ ಅವರನ್ನು ಕೇಳಲಿಕ್ಕೆ ಬಯಸ್ತೇನೆ. ನಿಜ, ನಾವು ಕಾನೂನಿದೆ, ಪರಿಸರದ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಕಾನೂನಿದೆ ನಿಜ. ಆದರೆ ಪರಿಸರಕ್ಕೆ ಯಾವ ಕಾರ್ಖಾನೆಗಳಿಂದ ಹಾನಿ ಆಗ್ತಾ ಇದೆ, ಯಾವ ಇದರಿಂದ ಹಾನಿ ಆಗ್ತಾ ಇದೆ ಅನ್ನುವುದನ್ನು ನೋಡುವುದನ್ನು ಬಿಟ್ಟು ಕಳೆದ 80 ವರ್ಷಗಳಿಂದ ಈ ನೇಯ್ಗೆ ಉದ್ಯಮಕ್ಕೆ ಬಣ್ಣ ಹಾಕ್ಕೊಂಡು ಬರ್ತಿರ್ತಕ್ಕಂಥವ್ರ ಮೇಲೆ ಗದಾಪ್ರಹಾರ ಮಾಡಲಿಕ್ಕೆ ಇವತ್ತು ಈ ಅಧಿಕಾರಿಗಳು ಹೊರಟಿರ್ತಕ್ಕಂಥದ್ದು. ಈ ಸ್ವಾತಂತ್ರ್ಯ ಪೂರ್ವದಿಂದಲೇ ಬಣ್ಣದ ಘಟಕಗಳು ದೊಡ್ಡಬಳ್ಳಾಪುರದಲ್ಲಿದ್ದವು. 1947ನೇ ಇಸ್ವಿಯ ಹಿಂದೆನೇ ಕೂಡ ಬಣ್ಣದ ಘಟಕಗಳು ದೊಡ್ಡಬಳ್ಳಾಪುರದಲ್ಲಿದ್ದವು. ಅವತ್ತು ಯಾವತ್ತೂ ಕೂಡ ಯಾರಿಗೂ ಕೂಡ ಪರಿಸರ ಮಾಲಿನ್ಯ ಆಗಲಿಲ್ಲ. 75-80 ವರ್ಷದ ಪರಿಸರ ಮಾಲಿನ್ಯ ಆಗದೇ ಇದ್ದದ್ದು ಇತ್ತೀಚಿನ 4 ವರ್ಷಗಳಲ್ಲಿ ಪರಿಸರ ಮಾಲಿನ್ಯ ದೊಡ್ಡ ಮಟ್ಟದಲ್ಲಿ ಬಣ್ಣದ ಫ್ಯಾಕ್ಟರಿಯಿಂದ ಆಗ್ತಾ ಇದೆ ಅಂತೇಳಿ. ಬಂಧುಗಳೇ, ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ದೊಡ್ಡಬಳ್ಳಾಪುರದ ಬಣ್ಣದ ಘಟಕಗಳು ಬಳಸುವಂಥ ಕೆಮಿಕಲ್ಸು ಮತ್ತು ಆಸಿಡ್, ಇದು ಕೆಮಿಕಲ್ಸಿಂದ ಯಾವುದೇ ಅಪಾಯ ಆಗಿರ್ತಕ್ಕಂಥ ಇದುವರೆಗೂ ಒಂದು ಉದಾಹರಣೆ ಇಲ್ಲ. ಅವರು ಬಳಸ್ತಕ್ಕಂಥ ಆಸಿಡ್ ಏನಿದೆ ಅದು ಊಟ ಫುಡ್ಡಿಗೆ ಉಪಯೋಗಿಸ್ತಕ್ಕಂಥ ಆಸಿಡ್ ಅವರು ಉಪಯೋಗಿಸ್ತಕ್ಕಂಥದ್ದು. ಅವರು ಅದೇ ಆಸಿಡನ್ನು ಉಪಯೋಗಿಸಿ ಬಾಯಲ್ಲಿ ಹಾಕ್ಕೊಂಡು ನೀರು ಕುಡಿದ್ರೂ ಕೂಡ ಅವ್ರಿಗೇನು ಆಗದೆ ಇರುವಾಗ ಪರಿಸರಕ್ಕೆ ಏನಾಗ್ತದೆ ಅಂತಕ್ಕಂಥದ್ದನ್ನು ನಾವಿವತ್ತು ಪ್ರಶ್ನೆ ಮಾಡಬೇಕಾಗಿದೆ. ದೊಡ್ಡಬಳ್ಳಾಪುರದಲ್ಲಿ ಹೋದ ವರ್ಷ 40 ಫ್ಯಾಕ್ಟ್ರಿಗಳಿದ್ವು. ಇವತ್ತು ಇವರ ಕಾಟದಿಂದ ಎಷ್ಟಾಗಿದ್ದಾವೆ ಅಂತ ಹೇಳಿದ್ರೆ 21 ಫ್ಯಾಕ್ಟ್ರಿಗೆ ನಿಂತಿದೆ. ಇವರು ಹೀಗೆ ಕಾಟ ಕೊಡ್ತಾ ಹೋದರೆ ಆ 21 ಫ್ಯಾಕ್ಟ್ರಿನೂ ಕೂಡ ಖಾಲಿ ಆದರೆ ಇದು ದೊಡ್ಡಬಳ್ಳಾಪುರದಲ್ಲಿರ್ತಕ್ಕಂಥ 20,000 ನೇಕಾರರ ಪ್ರಶ್ನೆ ಏನು ಅನ್ನುವಂಥದ್ದು ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು. ಇವರಿಗೆ ಏನಾಗಿದೆ, ದೊಡ್ಡವರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಇವ್ರ ಕೈಲಾಗೋದಿಲ್ಲ. ದೊಡ್ಡ ದೊಡ್ಡ ಕಂಪನಿಗಳು, ಕೈಗಾರಿಕಾ ಪ್ರದೇಶದಲ್ಲಿ ಸಾವಿರಾರು ಕಂಪನಿಗಳು ಪರಿಸರಕ್ಕೆ ಹಾನಿ ಆಗ್ತಕ್ಕಂಥ ತಮ್ಮ ಫ್ಯಾಕ್ಟ್ರಿಯಲ್ಲಿ ಉತ್ಪಾದನೆ ಆಗ್ತಕ್ಕಂಥ ನೀರನ್ನು ಬಿಡ್ತಾರೆ. ಒಂದು. ಎರಡನೇದು, ದೊಡ್ಡಬಳ್ಳಾಪುರದಿಂದ ಏನು ಒಳಚರಂಡಿ ಯೋಜನೆ ಇದೆ, ಈ ಒಳಚರಂಡಿ ಯೋಜನೆಯಲ್ಲಿ ಹೋಗ್ತಕ್ಕಂಥ ನೀರನ್ನು ಅಲ್ಲಿ ಶುದ್ಧೀಕರಣ ಮಾಡೋಕ್ಕೆ ಘಟಕ ಫೈಲೂರ್ ಆಗಿದೆ, ಅದನ್ನು ಸರಿಪಡಿಸೋಕ್ಕೆ ಇವರಿಂದ ಆಗ್ತಾ ಇಲ್ಲ. ಇವತ್ತು ಬಣ್ಣದ ನೀರು ಸುಮಾರು ಇಲ್ಲಿಂದ ದೊಡ್ಡ ತುಮಕೂರು ಬೇರೆ ಬೇರೆ ಏನು ಕೆರೆ ಹೋರಾಟ ಸಮಿತಿಗಳು ಕೆರೆಗಳ ಬಗ್ಗೆ ಪರಿಸರ ಹಾಳಾಗ್ತದೆ ಅಂತ ಇವರು ಹೇಳ್ತಾರಲ್ಲ, ಇಲ್ಲಿಂದ ಸುಮಾರು 8 ಕಿಲೋಮೀಟರ್ ದೂರ ಇದೆ. 8 ಕಿಲೋಮೀಟರ್ ದೂರ ಇದೆ. ಇವರು ಬಣ್ಣ ಮಾಡ್ತಕ್ಕಂಥ ಪ್ರದೇಶಗಳಲ್ಲಿ ನೀರು ಬಿಡ್ತಕ್ಕಂಥದ್ದು ಸುಮಾರು ಭಾಗ ಭುವನೇಶ್ವರಿ ನಗರದಲ್ಲಿರ್ತಕ್ಕಂಥ ಹೊಲ ಮತ್ತು ತೋಟಗಳಲ್ಲಿ ಹೋಗ್ತವೆ. ಅವ್ಯಾವು ಕೂಡ ಇವರ ಏನು ಕೆರೆಗಳಿದ್ದಾವೆ ಆ ಕೆರೆಗಳಿಗೆ ಹೋಗೋದಿಲ್ಲ. ಆ ಹೋದರೂ ಕೂಡ ಈ ಕೆಮಿಕಲ್ಸು ಪೂರ್ತಿ ಬಣ್ಣ ಹಾಕಿ ಕೆಮಿಕಲ್ ಬಣ್ಣ ಮಾಡಿದ ಮೇಲೆ ಇಡೀ ಬಣ್ಣ ಕೆಮಿಕಲ್ ಪೂರ್ತಿ ದಾರಕ್ಕೆ ಅಂಟ್ಕೊಂಡಿರ್ತದೆ, ನೀರಲ್ಲಿ ಇರೋದಿಲ್ಲ, ಸಂಪೂರ್ಣವಾಗಿ ದಾರಕ್ಕೆ ಅಂಟ್ಕೊಂಡಿರ್ತದೆ. ಬೇಲೆ ಸುಮ್ಮನೆ ಒಂದು ಸಣ್ಣ ಕಲರ್ ಇರ್ತದೆ, ಅದನ್ನು ಇಟ್ಕೊಂಡು ಇವತ್ತು ಪರಿಸರ ಅಧಿಕಾರಿಗಳು ಪರಿಸರವಾದಿಗಳ ಮಾತನ್ನು ಕೇಳಿಕೊಂಡು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ದೊಡ್ಡ ಇತಿಹಾಸ ಇರ್ತಕ್ಕಂಥ ಇದಕ್ಕೆ ಇವತ್ತು ತೊಂದರೆ ಕೊಡ್ತಕ್ಕಂಥದ್ದನ್ನು ನಿಜವಾಗಲೂ ಕೂಡ ನೇಕಾರ ಹೋರಾಟ ಸಮಿತಿ ಖಂಡಿಸ್ತದೆ. ಇದೇ ರೀತಿಯಲ್ಲಿ ಇವರು ಮುಂದುವರೆದಿದ್ದೇ ಆದರೆ, ಉಗ್ರ ಹೋರಾಟಕ್ಕೆ ನಾವು ಹೋಗ್ಬೇಕಾಗ್ತದೆ, ಉಗ್ರ ಹೋರಾಟಕ್ಕೆ ನಾವು ಹೋಗ್ಬೇಕಾಗ್ತದೆ. ಯಾಕೆಂದರೆ ಇಲ್ಲಿ ನಾವು ಶೋಕಿಗಾಗಿ ಬಂದಿಲ್ಲ, ಇದು ನಮ್ಮ ಬದುಕು. ಪ್ರತಿಯೊಬ್ಬರಿಗೂ ಕೂಡ ಬದುಕಿದು, ನಮ್ಮ ಹೊಟ್ಟೆ ತುಂಬಿಸುವಂಥ ಬದುಕಿದು. ಹೊಟ್ಟೆ ತುಂಬಿಸೋಕ್ಕೆ ಧಕ್ಕೆ ಬಂದರೆ ನಮ್ಮ ಹಸಿವು ನಿಮಗೆ ದವಡೆಗೆ ಮೂಲ ಆಗ್ತದೆ. ಆ ನಿಟ್ಟಿನಲ್ಲಿ ತಾವುಗಳೆಲ್ಲರೂ ಕೂಡ ನಾವು ಆಲೋಚನೆಯನ್ನು ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ನಾವು 4 ವರ್ಷಗಳಿಂದ 4 ವರ್ಷಗಳಿಂದ ನಾವು ಕೇಳ್ತಾ ಬಂದಿದ್ದೇವೆ, ನಮಗೆ ಒಂದು ನೀರಿನ ಬಣ್ಣದ ನೀರಿನ ಸಂಸ್ಕರಣಾ ಘಟಕವನ್ನು ಮಾಡಿಕೊಡಿ. ನಾವು ಕೆರೆಗೆ ಇದು ಚರಂಡಿಗೆ ನೀರು ಬಿಡೋದಿಲ್ಲ, ಕಾಲುವೆಗೆ ನೀರು ಬಿಡೋದಿಲ್ಲ, ನಿಮ್ಮ ಸಂಸ್ಕರಣಾ ಘಟಕಕ್ಕೆ ಕೊಡ್ತೀವಿ, ನೀವು ಸಂಸ್ಕರಣೆ ಮಾಡಿ ಏನಾದರೂ ಮಾಡಿ ಅದಕ್ಕೆ ತಗುಲುವಂಥ ಮಿನಿಮಮ್ ವೆಚ್ಚವನ್ನು ಕೂಡ ನಾವು ಕೊಡ್ತೀವಿ ಅಂತೇಳಿ ನಗರಸಭೆ ಮತ್ತು ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿಗಳನ್ನು ನಾವು ಕೇಳ್ತಾ ಇದ್ದೀವಿ. ಆದರೆ 4 ವರ್ಷಗಳಿಂದ ಯಾರೂ ಕೂಡ ತಲೆಗೆ ಹಾಕೊಡ್ತಾ ಇಲ್ಲ. ಬಣ್ಣ ಮಾಡಬೇಡಿ, ಬಣ್ಣ ಮಾಡಬೇಡಿ ಅಂತ ಹೇಳ್ತಾರೆ. ನಿಮಗೆ ತಾಕತ್ತಿದ್ರೆ ಇಲ್ಲಿರ್ತಕ್ಕಂಥ ಟೆರಾಫಾರಮನ್ನು ನಿಲ್ಲಿಸಿ ಸಾವಿರಾರು ಎಕರೆ ಜಮೀನಿಗೆ ಪರಿಸರ ಮಾಲಿನ್ಯದಿಂದ ಹಾಳಾಗ್ತಿದೆಯಲ್ಲ, ಅವ್ರ ಬಗ್ಗೆ ಮಾತನಾಡಲಿಕ್ಕೆ ನಿಮಗೆ ತಾಕತ್ತಿಲ್ಲ, ನಿಮಗೆ ತಾಕತ್ತಿಲ್ಲ. ಕೈಗಾರಿಕಾ ಪ್ರದೇಶದಲ್ಲಿ ಸಾವಿರಾರು ದೊಡ್ಡ ದೊಡ್ಡ ಕಾರ್ಖಾನೆಗಳು ಇವತ್ತು ವಿಷವನ್ನು ಕೆರೆಗಳಿಗೆ ಬಿಡ್ತಾ ಇದ್ದಾವೆ. ಅವರನ್ನು ಎದುರಿಸುವಂಥ ತಾಕತ್ತು ನಿಮಗಿಲ್ಲ. ಇವ್ರು ಯಾರೋ ಕೆಲವು ಜನ ಬಾಡಿಗೆ ಜಾಗದಲ್ಲಿ ಶೆಡ್ಡುಗಳಾಕೊಂಡು ತಮ್ಮ ಜೀವನೋಪಾಯಕ್ಕಾಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅವ್ರ ಮೇಲೆ ಬಂದು ದೌರ್ಜನ್ಯ ಮಾಡ್ತಿರಲ್ಲ, ನಿಮಗೇನಾದರೂ ಮಾನವೀಯತೆ ಇದೆಯಾ ಅಂತೇಳಿ ನಾವು ಇವತ್ತು ಕೇಳಬೇಕಾಗಿದೆ. ನಿಮಗೇನಾದರೂ ಕೂಡ ಇವರಿಗೆ ಮಾನವೀಯತೆ ಇದೆ. ನಮ್ಮ 4 ವರ್ಷಗಳ ಬೇಡಿಕೆ, ಇವ್ರಿಗೆಲ್ಲರೂ ಕೂಡ ಒಂದೇ ಸೂರ್ನಡಿ ಎಲ್ಲಾದರೂ 1-2 ಎಕರೆ ಜಾಗ ಸರ್ಕಾರಿ ಜಮೀನಲ್ಲಿ ಒಂದು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಇವರನ್ನೆಲ್ಲ ಕೂಡ ಶಿಫ್ಟ್ ಮಾಡಿ, ನೀವು ಬೇರೆ ಕಡೆ ಶಿಫ್ಟ್ ಮಾಡಿ, ಅದಕ್ಕೊಂದು ನೀತಿ ನಿಯಮ ರೂಪಿಸಿ ಆ ನೀತಿ ನಿಯಮದ ಅಡಿಯಲ್ಲಿ ಅವ್ರು ಕೆಲಸ ಮಾಡ್ತಾರೆ ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಆದರೂ ಕೂಡ ಯಾವುದಕ್ಕೂ ಕೂಡ ಸ್ಪಂದನೆ ಇಲ್ಲ. ಇವತ್ತು ನೀರು ಬಿಡಬೇಡಿ, ನೀರು ಬಿಡಬೇಡಿ, ನೀರು ಬಿಡಬೇಡಿ, ಎಲ್ಲಿ ಬಿಡಬೇಕು ನೀರನ್ನು ಹೇಳಿ ನೀವು? ನೀವು ಬಿಡಬೇಡಿ ಅಂತ ಹೇಳ್ತಕ್ಕಂಥವ್ರು, ಇದು ಬದುಕಿನ ಪ್ರಶ್ನೆ. ಇಲ್ಲಿ ಇದಕ್ಕೇನಾದರೂ ಧಕ್ಕೆ ತಂದರೆ ಸಾವಿರಾರು ಜನರ ಕುಟುಂಬಗಳು ನಾಶ ಆಗ್ತವೆ ಅಂತಕ್ಕಂಥ ಪರಿಜ್ಞಾನವಿಲ್ಲದೆ ತಾವು ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಿಟ್ರೆ, ಬಾಯಿಗೆ ಬಂದಂಗೆಲ್ಲ ಕೂಡ ಕ್ರಮ ತಗೊಂಡ್ರೆ ಯಾರು ಕೇಳಕ್ಕೆ ತಯಾರಿದ್ದಾರೆ ಸ್ವಾಮಿ ನಿಮ್ಮನ್ನು? ನಾವ್ಯಾರು ಕೇಳಕ್ಕೆ ತಯಾರಿಲ್ಲ, ನಾವ್ಯಾರು ಕೇಳಕ್ಕೆ ತಯಾರಿಲ್ಲ. ನಾವು ಕೂಡ ಸರ್ಕಾರದ ಗಮನಕ್ಕೆ ತಂದಿದ್ದೇವೆ. ಕಳೆದ 12ನೇ ತಾರೀಕು ಜವಳಿ ಸಚಿವರ ಸಮ್ಮುಖದಲ್ಲಿ ಒಂದು ಸಭೆ ನಡೀತು ವಿಧಾನಸೌಧದ 313ನೇ ನಂಬರ್ ಕೊಠಡಿಯಲ್ಲಿ. ನಾವು ಕೂಡ ಈ ವಿಷಯವನ್ನು ಬಹಳ ಗಂಭೀರವಾಗಿ ಪ್ರಸ್ತಾಪ ಮಾಡಿದ್ದೇವೆ ಸಚಿವರ ಮುಂದೆ. ಸಚಿವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ನಾವು ಕೇಳಿದ್ದೀವಿ, ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿಗಳ ಕಾಟ ನಮ್ಮಿಂದ ತಟ್ಕೊಳ್ಳೋಕ್ಕಾಗ್ತಾ ಇಲ್ಲ, ನಾಳೆ ಅವ್ರು ಏನಾದ್ರು ಜನ ಕೋಪ ಬಿದ್ದು ಮೇಲೆರಗಿದ್ರೆ ನಾವು ಜವಾಬ್ದಾರರಾಗೋದಿಲ್ಲ, ಆಮೇಲೆ ದೊಡ್ಡ ಸಮಸ್ಯೆ ಆಗ್ತದೆ, ದಯಮಾಡಿ ಅವ್ರಿಗೊಂದು ವಸತಿ ಒಂದು ಅವರು ಶೆಡ್ಗಳನ್ನು ಮಾಡಿಕೊಡಿ, ಅವರು ಪ್ರತ್ಯೇಕವಾಗಿ ಬಣ್ಣ ಮಾಡಿ ಅಲ್ಲೇ ಒಂದು ಸಂಸ್ಕರಣಾ ಘಟಕವನ್ನು ನಿರ್ಮಾಣ ಮಾಡಿಕೊಡಿ, ಅವರು ಅಲ್ಲೇ ಒಂದೇ ಕಡೆ ಬಣ್ಣ ಮಾಡ್ತಾರೆ, ಒಂದೇ ಕಡೆ ನೀರನ್ನು ಟ್ರೀಟ್ಮೆಂಟ್ ಮಾಡಿ ಯಾರಿಗೂ ಕೂಡ ತೊಂದರೆ ಆಗೋ ರೀತಿ ಆಗದ ರೀತಿಯಲ್ಲಿ ಮಾಡ್ತಾರೆ ಅಂತೇಳಿ ಸಚಿವರ ಗಮನಕ್ಕೆ ಕೂಡ ನಾವು ತಂದಿದ್ದೀವಿ. ಸಚಿವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.
ಹಾಗೆಯೇ ನಮ್ಮ ಮಾಜಿ ಶಾಸಕರಾದಂಥ ವೆಂಕಟರಮಣಯ್ಯನವರು ಕೂಡ ಅವತ್ತು ನಮ್ಮ ಜೊತೆ ಬಂದಿದ್ದರು. ಅವರು ಕೂಡ ಭಾಳ ವಿನಂತಿ ಮಾಡಿದ್ರು ಮಿನಿಸ್ಟರ್ ಜೊತೆ, ನೋಡಿ ಭಾಳ 4 ವರ್ಷದಿಂದ ಭಾಳ ಸಮಸ್ಯೆ ಆಗಿದೆ, 4 ವರ್ಷಗಳಿಂದ ಇವರನ್ನು ನಾವು ಕಾಪಾಡಿಕೊಂಡು ಬರ್ತಾ ಇದ್ದೀವಿ, ಇವತ್ತು ಅವರ ಪರಿಸ್ಥಿತಿ ಗಂಭೀರ ಆಗಿದೆ, ಅವರಿಗೆ ನೀವೇನಾದರೂ ಕೂಡ ಒಂದು ವ್ಯವಸ್ಥೆಯನ್ನು ಮಾಡಲೇಬೇಕು ಅಂತೇಳಿ ಅವತ್ತು ಸಚಿವರಿಗೆ ಮನವರಿಕೆ ಮಾಡಿಕೊಟ್ರು. ಸಚಿವರು ಕೂಡ ನೆಕ್ಸ್ಟು ಸೆಕ್ರೆಟರಿ ಅವ್ರ ಜೊತೆಯಲ್ಲಿ ನಾನು ಮೀಟಿಂಗ್ ಮಾಡಿ ನಿಮ್ಮನ್ನೆಲ್ಲ ಕರೆಸಿ ಒಂದು ಪರಿಹಾರ ಮಾಡೋಣ ಅಂತಲೂ ಕೂಡ ಅವತ್ತು ಹೇಳಿದ್ರು. ಆದರೆ ಇವತ್ತು ನಾವು ತಾಲೂಕು ಆಡಳಿತಕ್ಕೆ ಎಲ್ಲರಿಗೂ ಕೂಡ ನಾವು ಅವ್ರ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೀವಿ. ಈ ಬಿಕ್ಕಟ್ಟು ಎಷ್ಟು ದಿವಸ ನಾವು ಹಿಂಗೆ ಮುಂದುವರಿಸ್ಕೊಂಡು ಹೋಗುವಂಥದ್ದು, ಇದಕ್ಕೊಂದು ಶಾಶ್ವತವಾದಂಥ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ನಾವು ಕೂಡ ಕೇಳ್ತಾ ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ನಿಮಗೆ ಒಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಏನು ಅಂತ ಹೇಳಿದ್ರೆ, ಇವತ್ತು ಬಣ್ಣಕ್ಕೆ ಹಾಕ್ತಕ್ಕಂಥ ಕೆಮಿಕಲ್ ಇರ್ಬೋದು, ಆಸಿಡ್ ಇರ್ಬೋದು. ನಾವು ಬಚ್ಚಲ ಮನೆಗೆ ಹಾಕ್ತಕ್ಕಂಥ ಆಸಿಡ್ಗಿಂತಲೂ ಕೂಡ 0 ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು. ನೀವು ಬಚ್ಚಲು ತೊಳೆಯೋದಕ್ಕೆ ಹಾಕ್ತಕ್ಕಂಥ ಆಸಿಡ್ ಏನಿದೆ, ಆ ಆಸಿಡ್ಡು ಕೈ ಮೇಲೆ ಬಿದ್ದರೆ ಬೊಬ್ಬೆ ಬರ್ತದೆ. ಇವರು ಹಾಕ್ತಕ್ಕಂಥ ಆಸಿಡ್ಡಲ್ಲಿ, ಇವರು ಹಾಕುವಂಥ ಆಸಿಡ್ಡಲ್ಲಿ ಅವರೇ ಆಸಿಡ್ಡಲ್ಲೇ ಕೈ ಆಡಿಸಿದ್ರು ಕೂಡ ಏನೂ ಆಗದೆ. ಮೊನ್ನೆ ಯಾರೋ ಅವರು ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿಗಳು ಬಂದಾಗ ಆಸಿಡ್ ನೀರನ್ನೇ ಹಾಕಿ ಬಾಯಲ್ಲೇ ಕುಡಿದ್ರು, ಏನೂ ಆಗದೆ ಇರೋದು. ಇವತ್ತು ಪ್ರತಿನಿತ್ಯ ಸಾವಿರಾರು ಮನೆಗಳಲ್ಲಿ ಆಸಿಡ್ ಆಗಿ ಬಾತ್ರೂಮ್ ತೊಳೆದು ಒಳಚರಂಡಿಗಳ ಮೂಲಕ ಹೋಗ್ತದೆ. ಅದನ್ನು ಕೇಳೋಕ್ಕೆ ಇವರಿಗೆ ತಾಕತ್ತಿಲ್ಲ, ದೊಡ್ಡ ಕಂಪ್ನಿಗಳವರನ್ನು ಕೇಳೋಕ್ಕೆ ಇವರಿಗೆ ತಾಕತ್ತಿಲ್ಲ, ಟೆರ್ರಾಫಾರಮ್ನಲ್ಲಿ ಆಗ್ತಿರ್ತಕ್ಕಂಥ ಅನಾಹುತಕ್ಕೆ ಕೇಳೋಕ್ಕೆ ಆಗ್ತಾ ಇಲ್ಲ. ಯಾರನ್ನು ಕೇಳ್ತಾರೆ ಅಂದರೆ, ಯಾರಿಗೆ ಶಕ್ತಿ ಇಲ್ಲ ಎದುರ್ಸೋಕ್ಕೆ, ಯಾರು ಬಡವರಿದ್ದಾರೆ, ಯಾರು ನಿರ್ಗತಿಕರಿದ್ದಾರೆ, ಅವ್ರ ಮೇಲೆ ಬಂದು ಬೀಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವರು ಮಾಡ್ಕೊಂಡಿದ್ದಾರೆ. ಹೀಗಾಗಿ ನಾವು ಇದನ್ನು ಬಹಳ ದಿನ ಸಹಿಸೋಕ್ಕೆ ಆಗೋದಿಲ್ಲ. ಎಲ್ಲಿ ಹೆಚ್ಚಿಗೆ ಪರಿಣಾಮ ಆಗ್ತಿದೆ ಅಲ್ಲಿ ಕಂಟ್ರೋಲ್ ಮಾಡ್ಕೊಂಡು ಬನ್ನಿ, ಆಮೇಲೆ ನಾವು ಕೂಡ ನಿಲ್ಲಿಸ್ತೀವಿ. ಅವರನ್ನೆಲ್ಲ ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಎಳಿತಕ್ಕಂಥ ನೀತಿಯನ್ನು ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿಗಳು ಕೈ ಬಿಡಬೇಕು. ಯಾರೋ ಸುಮ್ಮನೆ ಮೂಗರ್ಜಿಗಳು ಕೊಡ್ತಾರೆ, ಅವ್ರು ಮೂಗರ್ಜಿ ಕೊಟ್ಟಿದ ತಕ್ಷಣ ಇವ್ರು ಓಡ್ ಬರ್ತಾರೆ. ಸತ್ಯಾಸತ್ಯತೆಯನ್ನು ತಿಳಿಯೋದೇ ಇಲ್ಲ. ಏನು ಯಾರನ್ನ ಒಂದು ಕಂಪ್ಲೇಂಟ್ ಕೊಟ್ಟರೆ ಅದನ್ನು ಏನು, ಅದನ್ನು ವಾಸ್ತವಾಂಶ ಏನು ಅನ್ನುವಂಥದ್ದು ಅರಿವು ಮಾಡ್ಕೊಳ್ಳೋದು ಬೇಡವಾ? ಅವ್ರು ನಮಗೆ ಟಾರ್ಚರ್ ಕೊಡ್ತಾರೆ, ನಾವು ನಿಮಗೆ ಟಾರ್ಚರ್ ಕೊಡ್ತೀವಿ. ಅವ್ರು ನಮಗೆ ಟಾರ್ಚರ್ ಕೊಡ್ತಾರೆ, ನಾವು ನಿಮಗೆ ಟಾರ್ಚರ್ ಕೊಡ್ತೀವಿ. ಇದೇನ ಬೆಲೆ ಇದೆಯಾ? ಈ ಮಾತಿಗೇನಾದರೂ ಅರ್ಥ ಇದೆಯಾ? ಯಾಕೆ ಹೀಗೆಲ್ಲ ಮಾಡ್ತಾರೆ ಇವರು? ಹಾಗಾಗಿ ಈ ದಬ್ಬಾಳಿಕೆ ಇವತ್ತು ನಿಲ್ಲಬೇಕು. ಈ ದಬ್ಬಾಳಿಕೆ ನಿಲ್ಲದೆ ಹೊರತು ನಮ್ಮ ಹೋರಾಟ ನಿಲ್ಲೋದಿಲ್ಲ.
ಇವರು ದಬ್ಬಾಳಿಕೆ ನಿಲ್ಲೋವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ, ನಮ್ಮ ಹೋರಾಟ ಮುಂದುವರಿತದೆ. ಹಾಗಾಗಿ ಏನು ಶಿವಕುಮಾರ್ ಸಾಹೇಬ್ರೆ, ತಾವು ಹೊಸದಾಗಿ ಬಂದು ರಾಷ್ಟ್ರ ಪ್ರಶಸ್ತಿನೋ ಪದ್ಮಶ್ರೀ ಪ್ರಶಸ್ತಿನೋ ತಗೊಳ್ಬೇಕು ಅಂತೇಳಿ ಈ ಬಡಪಾಯಿಗಳ ಮೇಲೆ ಏನು ದಬ್ಬಾಳಿಕೆ ಮಾಡ್ತಿದ್ದೀರಲ್ಲ, ಅದು ಕೂಡಲೇ ನಿಲ್ಲಬೇಕು. ನೀವು ದೊಡ್ಡವರ ಮೇಲೆ ಗದಾ ಪ್ರಹಾರ ಮಾಡಿ ಒಂದು ದೊಡ್ಡ ಸುದ್ದಿ ಆಗ್ತದೆ, ದೊಡ್ಡ ಸುದ್ದಿ ಆಗ್ತದೆ. ಸರ್ಕಾರದಲ್ಲಿ ನಿಮ್ಗೊಂದು ಒಳ್ಳೆಯ ಹೆಸರು ಬರ್ತದೆ, ನಿಮಗೆಲ್ಲ ಪದಕಗಳು ಕೂಡ ನಿಮಗೆ ಸಿಗ್ತವೆ. ಈ ಬಡಪಾಯಿಗಳ ಮೇಲೆ ದಬ್ಬಾಳಿಕೆ ಮಾಡೋಕ್ಕೆ ಬಂದರೆ ಬರೀ ಬೈಗಳ ಪ್ರಶಸ್ತಿಗಳು ಮಾತ್ರ ನಿಮಗೆ ಸಿಗ್ತವೆ. ಹಾಗಾಗಿ ನಾನು ವಿನಂತಿ ಮಾಡ್ತಿದ್ದೇನೆ, ದಯವಿಟ್ಟು ತಾವು ಏನು ಇವತ್ತು ದಬ್ಬಾಳಿಕೆ ನಡೆಸಿ ಈ ಲಿಂಗರಾಜು ಅಂತಕ್ಕಂಥವ್ರಿಗಾಗಿರ್ತಕ್ಕಂಥ ಅನಾಹುತಕ್ಕೆ ನೀವೇ ಕಾರಣ ಆಗಿದ್ದೀರಿ, ನೀವೇ ಕಾರಣ ಆಗಿದೆ. ಯಾವುದೇ ಒಂದು ಒಬ್ಬರ ಮೇಲೆ ಆಕ್ಷನ್ ತಗೊಳ್ಬೇಕಾದ್ರೆ ಪ್ರಾಥಮಿಕವಾಗಿ ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟು ಅವರು ಟೈಮ್ ಕೊಟ್ಟು ಆ ಟೈಮಲ್ಲಿ ಅವರು ಆ ಕೆಲಸ ನಿರ್ವಹಿಸದೇ ಇದ್ದರೆ ಆಮೇಲೆ ನೀವು ಆಕ್ಷನ್ ತಗೊಳ್ಬೇಕು. ರಾತ್ರಿ ಬಂದು ಹೇಳ್ಬಿಟ್ಟು ಬೆಳಗ್ಗೆ 9 ಗಂಟೆಗೆ JCB ಬಿಟ್ಟು ಆ ಮಾಲೀಕನ ಮೂಲಕ ನೀವು ಧ್ವಂಸ ಮಾಡಿಸ್ತೀರಿ ಅಂತ ಹೇಳಿದ್ರೆ ಇವ್ರನ್ನೇನು ಸುಲಭವಾಗಿ ತಿಳ್ಕೊಂಡಿದ್ದೀರ ನೀವು? ಇವ್ರನ್ನೇನು ಆಡೋ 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 ಹುಡುಗರು ಅಂತ ತಿಳ್ಕೊಂಡಿದ್ದೀರ ನೀವು? ಯಾರು ಇವತ್ತು 3 ಲಕ್ಷ ನಷ್ಟ ಆಗಿದೆ ಕಟ್ಕೊಡೋನು ಯಾರು? ಯಾರು ಕಟ್ಕೊಡೋರು? ಅವರ ಏನಿದೆಲ್ಲನೂ ಕೂಡ. ಹಾಗಾಗಿ ಇವತ್ತು ನಾವು ಇಲ್ಲಿ ಒಂದು ಇತ್ಯರ್ಥವನ್ನು ಪಡಿಸ್ಕೊಂಡು ಹೋಗಬೇಕು ಅಂತ ಹೇಳಿ ನಾವು ಇವತ್ತು ಬಂದಿದ್ದೀವಿ. ಹಾಗಾಗಿ ಇತ್ಯರ್ಥ ಆಗೋವರೆಗೂ ಕೂಡ ನಾವು ಇಲ್ಲಿಂದ ಜರುಗುವಂಗಿಲ್ಲ. ಹಾಗಾಗಿ ಇವತ್ತು ಇನ್ನೂ ಸುಮಾರು ಜನ ಮಾತಾಡೋರಿದ್ದಾರೆ. ಹಾಗಾಗಿ ಇವತ್ತು ಎಲ್ಲರೂ ಕೂಡ ನಾವು ಸಾವಧಾನವಾಗಿ ಅವ್ರು ಏನು ಹೇಳ್ತಾರೆ ಇಲ್ಲೊಂದು ಪರಿಹಾರ ಮಾಡಿಕೊಂಡೇ ನಾವು ಆಚೆ ಹೋಗಬೇಕಾಗ್ತದೆ. ಎಲ್ಲರೂ ಕೂಡ ಇಲ್ಲೇ ಇರಬೇಕು.